ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ APPU NEWS KANNADA, ಇದು ಕನ್ನಡಿಗರ ಧ್ವನಿ. ನಾನು ನಿಮ್ಮ ರಾಜೇಂದ್ರ ನಾವಿ. ಮಹಾಲಿಂಗಪುರ ಪಟ್ಟಣದ ಶ್ರೀ ಸಿದ್ದಾರೂಢ ಬ್ರಹ್ಮ ವಿದ್ಯಾಶ್ರಮದಲ್ಲಿ ಮಾರ್ಚ್ 28ರಿಂದ ಏಪ್ರಿಲ್ 6ರವರೆಗೆ, ಅಂದರೆ 10 ದಿನಗಳ ಕಾಲ ಆರೋಗ್ಯ ಮತ್ತು ಆಧ್ಯಾತ್ಮ ಜೊತೆಗೆ ನಿಸರ್ಗ ಚಿಕಿತ್ಸಾ ಶಿಬಿರವೂ ಕೂಡ ನಡೀತಾ ಇದ್ದು, ಈ ಕಾರ್ಯಕ್ರಮದ ಆಯೋಜಕರಾದ ಚನ್ನಬಸು ಹುರ್ಕಡ್ಲಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಬನ್ನಿ, ಹಾಗಾದರೆ ಈ ಕಾರ್ಯಕ್ರಮದ ಬಗ್ಗೆ ನೇರವಾಗಿ ಅವರನ್ನೇ ಮಾತನಾಡಿಸೋಣ. ನಮಸ್ಕಾರ ಸರ್.
ನಮಸ್ಕಾರ.
ಒಂದು ನಿರಂತರ 10 ದಿನಗಳ ಕಾಲ ಈ ಉಚಿತ ಚಿಕಿತ್ಸಾ ಶಿಬಿರವನ್ನು ಆಯೋಜಿಸಿದ್ದೀರಿ. ಈ ಕಾರ್ಯಕ್ರಮದ ಉದ್ದೇಶ ಸರ್?
ಶ್ರೀ ಗುರು ಮಹಾಲಿಂಗೇಶ್ವರ ಹಾಗೂ ಸಿದ್ದಾರೂಢ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಆರೋಗ್ಯದ ಬಗ್ಗೆ ಅತಿ ಹೆಚ್ಚು ಕಾಳಜಿ ಮಾಡ್ಬೇಕಂತ ತಿಳ್ಕೊಂಡು ನಾನು ಪ್ರತಿ 15 ವರ್ಷದಿಂದ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೆ. ಹೋದ ವರ್ಷ ನಾನು ಇದೊಂದು ಯೋಗಾಸನ, ಪ್ರಾಣಾಯಾಮ ಹಾಗೂ ನಿಸರ್ಗ ಚಿಕಿತ್ಸೆ ಮಾಡ್ಬೇಕಂತ ತಿಳ್ಕೊಂಡು ನಿರ್ಧಾರ ಮಾಡಿ ಹೋದ ವರ್ಷ ಮಾಡಿದ್ದೆ. ಈ ವರ್ಷನೂ ಮಾಡಿದ್ರೆ ಆರೋಗ್ಯ ದೃಷ್ಟಿಯಿಂದ ಮಾಡ್ಬೇಕಂತ ವಿಚಾರ ಮಾಡಿದ್ದೀನಿ. ಅದಕ್ಕೆ ಎಲ್ಲರಿಗೆ ಇದರ ಸದುಪಯೋಗನ ಸುತ್ತಮುತ್ತ ಹಳ್ಳಿ ಹಾಗೂ ಮಹಾಲಿಂಗಪುರ ಉಪಯೋಗ ತಗೊಳ್ಳಿ ಅಂತ ನನ್ನ ವಿನಂತಿ ಐತಿ.
ಸರ್, ಈಗ ಅನೇಕ ರೀತಿಯ ಕಾಯಿಲೆಗಳ ಚಿಕಿತ್ಸೆಯನ್ನು ಮಾಡಿದ್ರಿ ಅಂತ ಹೇಳಿದ್ರಿ. ಮೊದಲಿಂದನೂ ನಿರಂತರವಾಗಿ ಮಾಡ್ತಿದ್ದೀರಾ ಅಥವಾ ಈಗಿಂದನೇ ಸ್ಟಾರ್ಟ್ ಮಾಡಿದ್ದೀರಾ?
ಸರ್, ನಾನು 2008ರಿಂದ ಸರ್. ಯಾಕಂದ್ರೆ ನಮ್ಮ ತಾಯಿಯವರು 2007 ತಿಳ್ಕೊಂಡ್ರು. ತಿಳ್ಕೊಂಡಿಂದ 2008ರಿಂದ ನಮ್ಮ ತಾಯಿ ತಂದೆ ತಿಳ್ಕೊಳ್ಳೋಕೆ, ನಮ್ಮ ತಾಯಿ ತಮ್ಮ ಅವ್ರು ನಮ್ಮ ರಗಡೆ ನಮ್ಮ ಸಲುವಾಗಿ ಕಷ್ಟಪಟ್ಟಿರ್ತಾರೆ. ನಾವು ಅವ್ರಿಗೊಂದು ಏನು ಮಾಡ್ಬೇಕು ತಿಳ್ಕೊಂಡು CM Hurukodli foundation ಮಾಡಿ ಪ್ರತಿ ವರ್ಷ ನನಗೆ ಎಷ್ಟು ಸಾಧ್ಯ ಆಗುತ್ತೆ ಪ್ರತಿ ವರ್ಷ ಕಣ್ಣು ಆಪ್ರೇಷನ್ ಮಾಡೋದು, ಕುತ್ತ ಕಾಲು, ಆಮೇಲೆ ಬ್ಲಡ್ ಬ್ಯಾಂಕ್, ವಿವಿಧ ಹಂಗೆ ಹಲವಾರು ಕಾರ್ಯಕ್ರಮ 15 ವರ್ಷ ಮಾಡೋದು ಬಂದಿದೆ. ಅದ್ರ ಜೊತೆಗೆ ಬಸವಣ್ಣ ಸ್ವಾಮಿಗಳು ನಮ್ಗೆ ಭಾಳ ಖುಷಿ ಅನಿಸ್ತು. ಅವ್ರು ಮಾಡೋದು ನೋಡ್ಕೊಂಡು ಅವ್ರ ಕಣ್ಣು ಇಲ್ಲೋದ್ರು ಇಷ್ಟೆಲ್ಲ ಮಾಡ್ತಾರೆ, ನಮ್ಗೆ ಅವ್ರ ಪ್ರೇರಣೆ ಬಂತು. ಅದಕ್ಕೆ ನಾವು ಅವ್ರು ತೊಗೊಂಡು ಅವ್ರಿಗೆ ವಿಶ್ವಾಸ ತೊಗೊಂಡು ಮತ್ತೆ ಅದು ಮಾಡ್ರಪ್ಪ ಅಂತ ನಾನು ಕೇಳಿದಾಗ, ಇಲ್ಲ ಆಯಿತು ಒಳ್ಳೇದು ಮಾಡ್ತೀಪ್ಪ ಮಾಡಂತ ತಿಳ್ಕೊಂಡು ಒಪ್ಪಿಗೆ ಕೊಟ್ಟಾಗ ಹೋದ ವರ್ಷ ನಾನು ಕಾರ್ಯಕ್ರಮ ಅವರು ನಡೆಸಿಕೊಟ್ಟೆ.
ಸರ್, ನಿರಂತರ 10 ದಿನಗಳ ಕಾಲ ಈ ಕಾರ್ಯಕ್ರಮ ಇದ್ದು, ಈ ಕಾರ್ಯಕ್ರಮಕ್ಕೆ ಸ್ವಾಮೀಜಿಯವರಾಗಲಿ, ವೈದ್ಯರೇ ಆಗಲಿ, ತಜ್ಞರೇ ಆಗಲಿ ಯಾರು ಬರ್ತಿದ್ದಾರೆ ಸರ್?
ಸರ್, ನಮ್ಮ ಮನಗುಂಡಿ ಸ್ವಾಮಿಗಳು, ಬಸವಣ್ಣ ಸ್ವಾಮಿಗಳು ಅವರು ವಿಶೇಷವಾಗಿ ಆರೋಗ್ಯ ಮತ್ತು ಆಧ್ಯಾತ್ಮಿಕವಾಗಿ ಹೇಳ್ತಾರೆ. ಅವರ ಉಸ್ತುವಾರಿ ಹೆಚ್ಚು ಕಡಿಮೆ ಅವರೇ ಮಾಡ್ತಾರೆ. ಅದ್ರ ಜೊತೆಗೆ ನಮ್ಮ ಸಜ್ಜನ ಅಪ್ಪರು ಮತ್ತು ಬೇರೆ ಬೇರೆ ಮಠದ ಸ್ವಾಮಿಗಳು ಈಗಾಗಲೇ ಬರ್ತೀನಿ ಅಂತ ಹೇಳ್ಯಾರ. ಅವ್ರ ಟೈಮಿಂಗ್ ಹೊಂದಾಣಿಕೆ ಮಾಡ್ಕೊಂಡು ನಾನು ಅವ್ರಿಗೂ ಕರ್ಸಾಕತ್ತೀನಿ. ಜೊತೆಗೆ 5:30ರಿಂದ 7ರವರೆಗೆ ಬೆಂಗಳೂರಿಂದ ಮಾತೇಶಿ ಗುರುಗಳು ಯೋಗಾಸನ ಸ್ಪೆಷಲ್ ಆಗಿ ಭಾಳ ಒಳ್ಳೆ ಯೋಗಾಸನ ಮಾಡ ಹೋದ ವರ್ಷ ಬಂದಾರ. ಅದ್ರ ಜೊತೆಗೆ ಹೆಣ್ಮಕ್ಳಿಗೆ ಅನುಕೂಲ ಅಂತ ತಿಳ್ಕೊಂಡು ಆ ಬೆಳಗಾವಿಯಿಂದ ಆದಿತ್ಯ ಅಂತ ತಿಳ್ಕೊಂಡು ಹುಡುಗಿದಾಳ, ಅವಳು ಬರ್ತಾ ಇದ್ದಾಳ. ಎರಡೂ ಇರೋದ್ರಿಂದ ವಿಶೇಷವಾಗಿ ಮಾಡ್ತಾರೆ. ಅದನ್ನು ಅದರ ಸದುಪಯೋಗ ಮಾಡ್ಕೋಬೇಕಂತ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೀನಿ.
ಸರ್, ಈಗ ಆರೋಗ್ಯ ಮತ್ತು ಆಧ್ಯಾತ್ಮ ಜೊತೆಗೆ ಯಾವ ಚಿಕಿತ್ಸಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀರಿ?
ಬಸವಣ್ಣ ಅಪ್ಪಾಜಿಯವರು ವಿಶೇಷವಾಗಿ ತಮ್ಮ ಸ್ವಂತ ಪ್ರಯತ್ನದಿಂದ ಪ್ರತಿ ವರ್ಷ 500 600 ಮಂದಿ ಉಪವಾಸ ಮಾಡ್ತಾರೆ. ಹೋದ ವರ್ಷ 500 600 ಮಂದಿ ಉಪವಾಸ ಮಾಡ್ಯಾರ. ಈ ಸಲ ಅದಕ್ಕೆ ಹೆಚ್ಚಾಗ್ಬೋದು. ಅವ್ರು ಮಾಡೋ ಉಪವಾಸ ಅಂದ್ರೆ ಇಲ್ಲಿ ಪ್ರತಿಯೊಂದು BP, sugar, cancer, ಮಂಡೆ ನೋವು, ಕಿಡ್ನಿ ಸ್ಟೋನ್ ಎಲ್ಲನೂ ಕಡಿಮೆ ಆಗತ್ತೆ. ಯಾಕಂದ್ರೆ ಅದು ಉದಾಹರಣೆ ನನ್ನ ಕಡೆ ಅದಾವು. ಅದು ಮನುಷ್ಯ ಹೆಂಗಪ್ಪ ಅಂದ್ರೆ, ಒಬ್ಬ ಮನುಷ್ಯ ಒಂದು ಮನೆಗೆ ಹೆಂಗೆ ನಾವು ಬಣ್ಣ ಸುಣ್ಣ ಮಾಡ್ತೀವಿ, ಹಂಗೆ ಪ್ರತಿ ವರ್ಷ ಬಣ್ಣ ಸುಣ್ಣ ಹೆಂಗೆ ಮಾಡ್ತಾರೆ, ಹಂಗೆ ಮನುಷ್ಯನಿಗೆ ಪ್ರತಿ ದಿವಸ 10 ದಿವಸ ಉಪವಾಸ ಮಾಡೋದ್ರಿಂದ ನಮ್ಮ ನಮ್ಮ ಇಂಜಿನ್ ಉರಾಳಿಂಗೆ ಮಾಡ್ತಾರೆ. ಆ ಟೈಪ್ ಅವರಲ್ಲಿ ಕಲಾ ಐತಿ. ಅವ್ರು ಮಾಡೋದ್ರಿಂದ ಅದನ್ನು ಕೇಳಿದ್ರೆ ನಿಮ್ಗೆ ಖಂಡಿತವಾಗಿ ಆರಾಮಾಕತಿ. ಜೊತೆಗೆ ಕ್ಯಾನ್ಸರ್ ಮಾರಕ ರೋಗ ಅಂತ ಕ್ಯಾನ್ಸರ್ ಸಹಿತ ಇರುವುದರಿಂದ ಅವ್ರನ್ನೂ ವಿಶೇಷವಾಗಿ ಹೊನ್ನಾವರದಿಂದ ನಮ್ಮ ರಾಯರ್ ಅಂತ ರಾಯಸ್ ಅಂತ ತಿಳ್ಕೊಂಡು ಡಾಕ್ಟರ್ ಅದಾರ, ಅವರು ಕರ್ಸಾಕತ್ತೀನಿ. ಯಾಕಂದ್ರೆ ಇಲ್ಲಿ ಅವರು ಉತ್ತರ ಕನ್ನಡ, ಅಲ್ಲಿ ಹೊನ್ನಾವರಕ್ಕೆ ಹೋಗಿ ಅಲ್ಲಿ ಹೋಗಿ ಚಿಕಿತ್ಸೆ ಪಡೆದು ಅಲ್ಲಿಂದ ಲಾಜ್ ಹಿಡಿದು ಖರ್ಚು ಆಗ್ಬಾರ್ದು ತಿಳ್ಕೊಂಡು, ಅದೇ ಖರ್ಚಿನಲ್ಲಿ ಇಲ್ಲೇ ಮಾಲಿಂಪುರಕ್ಕೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಅವ್ರನ್ನೂ ಇಲ್ಲಿ ಕರ್ಸಿವು. ಅವರು ಕ್ಯಾನ್ಸರ್ ಆತು ಐತೆ ಇನ್ನಿತರ ರೋಗಕ್ಕೆ ಅವರು ನೋಡ್ತಾರೆ. ಅದಕ್ಕೆ ವಿಶೇಷ ಇದು ಸದುಪಯೋಗನ ಮಾಲಿಂಪುರ ಹಾಗೂ ಸುತ್ತಮುತ್ತಲೆಲ್ಲ ಗ್ರಾಮದವ್ರು ತಗೋಬೇಕಂತ ವಿನಂತಿ ಮಾಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ಚನ್ನಬಸು ಹುರ್ಕಡ್ಲಿ ಅವರ ಮಾತಾಗಿತ್ತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ APPU NEWS KANNADA. ಇದು ಕನ್ನಡಿಗರ ಧ್ವನಿ. ನಾನು ನಿಮ್ಮ ರಾಜೇಂದ್ರ.